गुरुवे शिक्षा गुरुवे सर्वागमोक्तकला गुरुवे शिवयोगधर्मार्तभोगगगुरुवे त्यागगुरुवे ಸುಧೇಗುರುವೇ ಬವರೋಗರ ಶರಣಾಗು ಬಸವ ಗುರುವೇ ಶರಣು ಶರಣಾರ್ತಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಬಸವಣ್ಣ ನಿಮ್ಮ ಕಂಡು ಕಂಡು ಎನ್ನ ತನು ಬಯಲಾಯಿತಯ್ಯ ಬಸವಣ್ಣ ನಿಮ್ಮ ಮುಟ್ಟಿ ಮುಟ್ಟಿಯನ್ನ ಕ್ರಿಯೆ ಬಯಲಾಯಿತಯ್ಯ ಬಸವಣ್ಣ ನಿಮ್ಮ ನೆನೆ ನೆನೆದು ಎನ್ನ ಮನಬಯಲಾಗಿತ್ತಯ್ಯ ಬಸವಣ್ಣ ನಿಮ್ಮ ಮಾನುಭಾವಂಗಳ ಕೇಳಿ ಕೇಳಿ ಎನ್ನ ಭವಂ ಆಗಿತ್ತಯ್ಯ ನಮ್ಮ ಗುವೇಶ್ವರ ಲಿಂಗದಲ್ಲಿ ನೆಲೆ ಮಾಡಿ ಭವಪಾಶಂಗಳು ಅರದಿಪ್ಪಿದೆಯಾಗಿ ನಿಮ್ಮ ಸಂಘದಿಂದ ಅವನು ಬದುಕಿದನು ಕಾಣ ಸಂಗನ ಬಸವಣ್ಣ ಸಂಗನ ಬಸವಣ್ಣ ಧರ್ಮಗುರು ಬಸವ ತಂದೆಯನ್ನ ನೆನೆದು ಬಸವ ಸ್ವರೂಪರಾಗಿ ಶತಾವಿಷಿಗಳಾಗಿ ನಮ್ಮೆಲ್ಲರ ಹೃದಯಂಗಮದಲ್ಲಿ ಸದಾಭಕಾಲ ಪೂಜೆಗೊಳ್ತಕ್ಕಂಥ ಶತಾಭಿಷಿ ಶೂಬಸವ ಅಪ್ಪಂಗಳವರ ಪವಿತ್ರ ಚೇತನವನ್ನು ಭಕ್ತಿಯಿಂದ ನೆನೆದು ಅವರ ಸ್ವರೂಪರಾಗಿರ್ತಕ್ಕಂಥ ಈ ಕನ್ನಡ ನಾಡ ಕಂಡ ಶ್ರೇಷ್ಠ ಅನುಭಾವಿಗಳು ಬಸವಾದಿ ಶರಣರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಎಲ್ಲರಿಗೆ ಭಕ್ತಿಯ ಅಮೃತವನ್ನೇ ಉಣಬಡಿಸ್ತಕ್ಕಂಥ ಈ ನಾಡಿನ ಅನೇಕ ಸಾಧಕರನ್ನು ಅಪ್ಪಿಕೊಂಡು ಅವರೆಲ್ಲರಿಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಶ್ರೀಮ ನಿರಂಜನ ಜಗದ್ಗುರು ಡಾಕ್ಟರ್ ಸಿದ್ಧರಾಮ ತೋಂಟದಾರಿ ಅಪ್ಪಂಗಳವರ ಪವಿತ್ರವಾದ ಜಂಗಮ ಪಾದಕ್ಕೆ ಶರಣೆಂದು ಮಣೆದು ಅವರ ಕರಕಮಲ ಸಂಜಾತರು ರುದ್ರಾಕ್ಷಿ ಮಠದ ಅನುಭವ ಪೀಠವನ್ನು ಮುನ್ನಡೆಸ್ತಕ್ಕಂಥ ಪರಮಪೂಜ್ಯರು ಮಾತೃಹೃದಯಗಳು ಮೂರ್ತಿಗಳು ಕರುಣಾಮೂರ್ತಿಗಳಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಲ್ಲ ಅಪ್ಪಂಗಳವರ ಪವಿತ್ರವಾದ ಜನ್ಮಪಾದಕ್ಕೆ ಶರಣೆಂದು ಮಣೆದು ನಮ್ಮೆಲ್ಲರಿಗೆ ಅನುಭವದ ಅಮೃತವನ್ನು ಶರಣರ ಅನುಭವದ ಅಮೃತವನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶ್ರೇಷ್ಠ ಪ್ರವಚನ ಅನುಭಾವಿಗಳಾಗಿರ್ತಕ್ಕಂಥ ಮೊಣಕವಾಡಿಯ ಪರಮಪೂಜ್ಯಶ್ರೀ ಶ್ರೀಮನ್ ನಿರಂಜನ ಪಣವ ಸ್ವರೂಪಿ ಅಭಿನವ ಮೃತ್ಯುಂಜಪ್ಪಂಗಳವರ ಜನ್ಮಪಾದಕ್ಕೆ ಶರಣೆಂದು ಮಣೆದು ಸಮ್ಮುಖ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯಶ್ರೀ ಅರಳಿಕಟ್ಟೆಯ ಶಿವಮೂರ್ತಿ ಅಪ್ಪಂಗಳವರ ಜನ್ಮಪಾದಕ್ಕೆ ಶರಣೆಂದು ಮಣೆದು ಪರಮಪೂಜ್ಯರಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಬಸವರಾಜಪ್ಪಂಗಳವರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಸುಸ್ರಾವ್ಯ ಕಂಠದಿಂದ ಸಂಗೀತದ ಸುದೆಯನ್ನರಿಸ್ತಕ್ಕಂಥ ಖ್ಯಾತ ದೇವರಾಜ್ ಗವಾಯಿಗಳು ತಬಲ ಬಾಧಕರು ಎಲ್ಲ ಅರಗುರು ಚರಮೂರ್ತಿಗಳಿಗೆ ಸಮಾವೇಶಗೊಂಡಿರ್ತಕ್ಕಂಥ ಸಮಸ್ತ ಶರಣ ತಂದೆ ತಾಯಿಗಳೇ ಮುದ್ದು ಮಕ್ಕಳೇ ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು ಇಂದಿನಿಂದ ಒಂಬತ್ತು ದಿನಗಳ ಕಾಲ ಇಲ್ಲಿ ಶರಣರ ಅನುಭವದ ಪ್ರವಚನ ಜರುಗುತ್ತಾ ಇದೆ ಕಾರಣ ಅಪ್ಪಗಳವರ ಜಯಂತೋತ್ಸವದ ನಿಮಿತ್ತವಾಗಿ ಅಪ್ಪಗಳವರು ಈ ದರಿಯಲ್ಲಿ ಅವತರಿಸಿ ಬಂದರು ಅಲ್ಲ ಮೇಲಿಂದ ಇಳಿದು ಬಂದವರು ಇದೇ ಮಣ್ಣಲ್ಲಿ ಅವತರಿಸಿದವರು ನಮ್ಮ ನಿಮ್ಮಂತೆ ಬಾಳಿ ಬದುಕಿದವರು ಬಸವಾದಿ ಶರಣರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಕಾಯಕದ ಪರ್ಪ ಪರಿಕಲ್ಪನೆಯನ್ನೇ ಕೊಟ್ಟು ಜನಮಾನಸದಲ್ಲಿ ಬಸವ ಬೀಜವನ್ನು ಒತ್ತಿ ಬಯಲಲ್ಲಿ ಬಯಲಾಗಿ ಹೋಗಿರ್ತಕ್ಕಂಥ ಮಹಾಯೋಗಿಗಳು ಇದ್ದರೆ ಅದು ಶಿವಬಸವ ಶಿವಯೋಗಿಗಳು ಅಂತ ಅಪ್ಪಗಳವರ ಒಂದು ಪವಿತ್ರವಾಗಿರ್ತಕ್ಕಂಥ ಜಯಂತೋತ್ಸವದ ನಿಮಿತ್ತವಾಗಿ ಪ್ರವಚನ ನಾನು ಭಾಳ ಸಮಯ ತೆಗೆದುಕೊಳ್ಳುವುದಿಲ್ಲ ಪೂಜ್ಯರ ಪ್ರವಚನ ಅಪ್ಪಗಳವರ ಅಪ್ಪಣೆಯಂತೆ ಒಂದು ಘಟನೆಯನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಅಪ್ಪುಗಳವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಇದೇ ಕನ್ನಡ ನೆಲದಲ್ಲಿ ಎಲ್ಲರನ್ನ ಅಪ್ಪಿಕೊಂಡು ಎಲ್ಲರನ್ನ ಒಪ್ಪಿಕೊಂಡು ಎಲ್ಲರನ್ನ ಸಮಾನತೆಯ ತತ್ವದ ತಳಹದಿಯ ಮೇಲೆ ಕಲ್ಯಾಣದ ರಾಜ್ಯವನ್ನು ನಿರ್ಮಿಸಿದರು ಇಡೀ ಪ್ರಪಂಚದ ಇತಿಹಾಸದಲ್ಲಿ ಅರಿವು ಆಚಾರ ಅನುಭವ ಕಾಯಕ ದಾಸೋದ ಸಿದ್ಧಾಂತದ ಮೇಲೆ ಜನಸಾಮಾನ್ಯರ ಧರ್ಮ ಇದ್ರೆ ಅದು ಲಿಂಗಾಯಿತ ಧರ್ಮ ಅಂತ ಅದ್ಭುತವಾಗಿರ್ತಕ್ಕಂಥ ಲಿಂಗಾಯಿತ ಧರ್ಮದ ಇವತ್ತು ಇಪ್ಪತ್ತೊಂದನೇ ಶತಮಾನದ ವಾರಸ್ದಾರಂದರೆ ಅವರಂತೆ ಯಾವ ರೀತಿಯಾಗಿ ಅಪ್ಪವರು ಬಸವಣ್ಣನವರು ಎಲ್ಲರನ್ನ ಅಪ್ಪಿಕೊಂಡ್ರು ಕಕ್ಕಯ್ಯನ ಮನೆಯಲ್ಲೂ ಬೇಡದೆ ಚನ್ನಯ್ಯನ ಮನೆಯಲ್ಲೂ ಬೇಡದೆ ದಾಸಯ್ಯನ ಮನೆಯಲ್ಲೂ ಬೇಡಿದೆ ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷೆಗೆ ನೀಡಿದರೆ ನನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಎನ್ನುವಂತೆ ಎಲ್ಲರನ್ನ ಅಪ್ಪಿಕೊಂಡ್ರು ಅಪ್ಪು ಎಲ್ಲರಲ್ಲಿ ಆ ಪ್ರೇಮ ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೀತಿ ತಿಳ್ಕೊಂಡನೆ ದಶದಿಕ್ಕುಗಳಿಂದ ಆ ಏನು ಅನುಭಾವಿಗಳು ಬಂದ್ರಲ್ಲ ಅವರೆಲ್ಲರನ್ನ ಅಪೋರ್ ಏನಪ್ಪ ಅಂದರೆ ಅಪ್ಪಿಕೊಂಡ್ರು ಬಸವಣ್ಣವರು ಅದೇ ತೆರನಾಗಿ ಬಸವಾದಿ ಶರಣರ ತತ್ವ ಸಿದ್ಧಾಂತದ ತಳಹದಿಯ ಮೇಲೆ ಮತ್ತೆ ಇಪ್ಪತ್ತು ಶತಮಾನದಲ್ಲಿ ಇಪ್ಪತ್ತನೇ ಶತಮಾನದಲ್ಲಿ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಬಸವಾದಿ ಶರಣರ ಪರಿಕಲ್ಪನೆಯ ಮೇಲೆ ಅರಿವು ಆಚಾರವನ್ನು ನೀಡಿ ಕಾಯಕ ದಾಸೋದ ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಮಹಾಯೋಗಿಳಿ ಯಾರಿದ್ರೆ ಅದು ಶಿವಬಸವಸ್ವಿಗಳವರು ಅನ್ನುವಂಥ ಅನುಭವದ ಮಾತು ಅಂಥ ಅಪ್ಪಂಗಳವರ ಕರಕಮಲ ಸಂಜಾತರಾಗಿರ್ತಕ್ಕಂಥ ಇವತ್ತ ಗದುಗಿನ ತೋಂಟದಾರ್ಯ ಸಂಸ್ಥಾನ ನಟದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮಶಿವಿಗಳಾಗಿರ್ತಕ್ಕಂಥ ಅಪ್ಪಗಳು ಕೂಡ ಏನಪ್ಪ ಅಂದರೆ ಎಲ್ಲರನ್ನ ಹಪ್ಪಿಕೊಳ್ಳುವಂಥವರು ಇವತ್ತು ನೂರಾರು ಸಾಧಕರು ಯಾರಿಂದ ಬಸವಣ್ಣನವರಿಂದ ಯಾವ ರೀತಿಯಾಗಿ ನೂರಾರು ಏನಪ್ಪ ಅಂದ್ರೆ ಅನುಭಾವಿಗಳು ಬೆನ್ನು ಹತ್ತಿದ್ರಲ್ಲ ಇವತ್ತು ಕನ್ನಡ ನಾಡಿನಲ್ಲಿ ಕನ್ನಡದ ಗುರುಗಳಾಗಿ ಬಸವ ತತ್ವದ ದಂಡನಾಯಕರಾಗಿ ಎಲ್ಲ ಸಾಧಕರನ್ನು ಮುನ್ನಡೆಸುವಂಥ ಒಂದು ಮಾತೃದಯ ಆ ವಾಸ್ತಲ್ಯ ಭಾವ ಕರುಣಾಮಯಿ ಬಸವ ಭಾವ ಯಾರಲ್ಲದರೂ ಇದ್ದರೆ ಅದು ಪರಮ ಪೂಜ್ಯರಾಗಿರ್ತಕ್ಕಂಥ ಜಗದ್ಗುರು ತೋಂಟದ ಸಿದ್ದರಾಮ ಅಪ್ಪಂಗಳವರಲ್ಲಿದೆ ಅಂತ ಅಪ್ಪಂಗಳವರು ಅವರ ಮಾರ್ಗದಲ್ಲಿ ನಡೆಯೋದೇ ಒಂದು ಆನಂದ ಬಸವಣ್ಣವರು ಒಂದು ಘಟನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ ಅಪ್ಪವರು ಪ್ರೇಮ ಎಂಥದ್ದು ನಮಗೆ ಗೊತ್ತಿರುವಂಥ ಪ್ರಸಂಗನ ಈ ಪ್ರಸಂಗದಲ್ಲಿ ನೆನಪಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ ಮಹಾನುಭಾವನಾಗಿರ್ತಕ್ಕಂಥ ಬಸವಣ್ಣನವರು ಎಲ್ಲರನ್ನು ಒಪ್ಪಿಕೊಳ್ತಿದ್ರು ಯಾರೇ ಇರಲಿ ಅವರು ಎಂಥ ಸಣ್ಣ ಕಾಯಕ ಮಾಡ್ತಕ್ಕಂಥವ್ರು ಇರ್ಬೋದು ಭಾಳ ದೊಡ್ಡ ಕಾಯಕ ಮಾಡ್ತಕ್ಕಂಥ ಇರ್ಬೋದು ಎಲ್ಲರನ್ನ ಸಮಾನ ರೀತಿಯಿಂದ ಕಾಣುವಂಥ ಒಂದು ಆ ಶಿವಭಾವ ಬಸವಣ್ಣವರಲ್ಲಿತ್ತು ಅದಕ್ಕೆ ಶಿವನೇ ಬಸವ ಬಸವನೇ ಶಿವ ಕಿಂಕರ ನೀನೇ ಬಸವ ಶಂಕರ ನೀನೇ ಬಸವ ಎಲ್ಲಿ ಕಿಂಕರತ್ವ ಇದೆಯೋ ಅಲ್ಲಿ ಶಂಕರತ್ವ ಇದೆ ಮಾನುಭಾವನಾಗಿರ್ತಕ್ಕಂಥ ಅರುಳಯ್ಯನವರು ಭಾವಪುರುಷರಾಗೇನಪ್ಪ ಅಂದರೆ ಒಂದು ಕ್ಷಣ ಅಪೋರ್ ನೆನಪು ಮಾಡ್ಕೊಂಡು ನಿಂತಿದ್ರು ನಾ ಎಂಥ ವ್ಯಕ್ತಿ ಎಂಥವಾದ್ನಲ್ಲ ನಮಗೆ ಊರಾಗೂ ಕೂಡ ಏನಪ್ಪ ಅಂದರೆ ಬರ್ಗೊಡ್ತಿರಲಿಲ್ಲ ಯಾರು ಎಂಥ ಭಯಾನಕವಾಗಿರ್ತಕ್ಕಂಥ ಪರಿಸ್ಥಿತಿ ಅಂತ ಆ ಆ ಸಂದರ್ಭದಲ್ಲಿ ನಮಗೆ ಯಾರೂ ಊರಾಗೂ ಬರ್ಗಿಡ್ತಿರ್ಲಿಲ್ಲ ಇವತ್ತು ರಾಜ ಬೀದಿಯಲ್ಲಿ ನಾವು ತಲೆ ಎತ್ತಿ ತಿರುಗಾಡಬೇಕಾಗಿತ್ತಂದರೆ ಇದರ ಬೆನ್ನ ಹಿಂದಿನ ಶಕ್ತಿ ಯಾರಿದ್ರೆ ಅದು ಮಾ ಗುರು ಬಸವಣ್ಣನವರನ್ನು ತಿಳ್ಕೊಂಡು ಆ ಬಸವಣ್ಣನವರು ನೆನೆಸ್ಕೋಂತ ನಿಂತಿದ್ದರು ನೆನದವರ ಮನದಲ್ಲಿ ಎಂಬುವಂತೆ ಮಾಗುರು ಬಸವಣ್ಣನವರು ದಯಮಾಡಿಸಿದರು ಆನಂದ ಆಗ್ಬಿಡ್ತಂದ್ ನೋಡ್ರಿ ದೊಡ್ಡವರು ಎದುರಿಗೆ ಬಂದರೆ ಆನಂದ ಆಗಿಬಿಡ್ತದೆ ಅವ್ರ ಪಾದದ ಮೇಲೆ ಒಳ್ಳೆಯಡ್ಬೇಕನ್ನಿಸ್ತದೆ ಹಂಗೆ ಅನ್ನಿಸ್ಬೇಕು ಯಾವಾಗ ಬಸವಣ್ಣವರು ಬರ್ತಾ ಇರೋದನ್ನ ಕಂಡು ಅರಳೆಯನವರು ಅತ್ಯಂತ ಭಕ್ತಿಯಿಂದ ತಲೆಬಾಗಿ ನಮ್ಮಪ್ಪ ಬಸವಣ್ಣ ಶರಣು ತಂದೆ ಅಂತಾರೆ ನೋಡ್ರಿ ಅಂಥ ಬರ್ತದ ಬರ್ತದದು ಪ್ರೇಮ ಭಕ್ತಿ ಅಂದ್ರೆ ಏನಲ್ಲ ನಾ ಕೇಳಿದೆ ಮೊನ್ನೊಬ್ಬರಿಗೆ ಭಕ್ತಿ ಅಂದ್ರೆ ಏನ್ರಿಪ್ಪ ಸ್ವಾಮಿ ಗೊತ್ತಿಲ್ಲ ನಿನಗೆ ಹಬ್ಬ ಬರ್ತಾವ ಉಣ್ಣಿ ಬರ್ತಾವ ಅಮಾವಾಸ್ಯೆ ಬರ್ತಾವೆ ಇಟ್ಟಿಟ್ಟು ಹಗಲು ಹೋಳ್ಗೆ ಮಾಡ್ತೀವಿ ನಮ್ಮ ಸಲುವಾಗಿ ಆ ದೇವ್ರ ಸಲುವಾಗಿ ಇಟ್ಟಿಟ್ಟೆ ಮಾಡಿ ಅದ್ರಾಗ ತುಣುಕು ಮುರಿದು ಮುರಿದು ಇಡ್ತೀವಿ ಎರಡು ಊದಿನ ಕಡ್ಡಿ ಹೊಡೆದ ಎರಡು ಊದಿನ ಕಡ್ಡಿ ಬೆಳಗ್ಗೆ ಒಂದು ಟಪ್ ಅಂತ ತೆಂಗಿನಕಾಯಿ ಹೊಡೆದ್ರೆ ಮುಗೀತು ನಮ್ಮ ಭಕ್ತಿ ಭಾರಿ ಭಕ್ತಿ ಅಂತಾರೆ ನಾವು ಇದು ಭಕ್ತಿ ಅಲ್ಲ ಇದು ಯಾರಿಗೆ ಬೇಕಾಗಿತ್ತು ಎಲ್ಲವನ್ನ ಕೊಟ್ಟಿರ್ತಕ್ಕಂಥ ದೇವನಿಗೆ ನಿಮ್ಮದೊಂದು ತುಣುಕು ಹೋಳಿಗೆಗೆ ಅವ ಆಸೆ ಮಾಡ್ಕೊಂಡು ಕುಂತಾನೆ ಎಳೆ ನಿಮ್ಮದಾನ ಬೆಳೆ ನಿಮ್ಮದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ ಸುತ್ತು ಅರಿಯುವ ಸಾಗರವೆಲ್ಲವೂ ನಿಮ್ಮ ದಾನ ನಿಮ್ಮ ದಾನವನ್ನುಂಡು ಅನ್ಯರನ್ನು ಒಗಳುವ ಕೊನೆಗಳಿಗೆ ನೆಂಬೆನಯ ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ಮಹಾದಾನಿ ಕೂಡಲ ಸಂಗಮ ಆ ಪರಮಾತ್ಮನಿಗೆ ನಾವು ಏನು ಕೊಡಲಿಕ್ಕೆ ಅಂದರೆ ಯಾವುದೇ ಔಪಚಾರಿಕವಾಗಿರ್ತಕ್ಕಂಥ ವಸ್ತುಗಳನ್ನ ಕೊಡಕ್ಕೆ ಬರಂಗಿಲ್ಲ ಕೊಡೋದಾದರೆ ನಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ನಿಷ್ಕಲ್ಮಶವಾಗಿರ್ತಕ್ಕಂಥ ಪವಿತ್ರ ಪ್ರೇಮವನ್ನೇ ದೇವನಿಗೆ ಅರ್ಪಿಸ್ಬಿಟ್ರೆ ಸಾಕು ಜೀವನ ಸಾರ್ಥಕತೆ ಆಗ್ತದೆ ಆ ನಿಟ್ಟಿನೊಳಗೆ ಅರಳೆಯನ್ನವರೇನಪ್ಪ ಅಂದರೆ ಹೃದಯ ಅರಳಿಸಿ ಗುರುವಿಗೆ ನಮನವನ್ನು ಮಾಡಿದರು ಬಸವಣ್ಣವರು ನೋಡಿದರು ಎಂಥ ಭಕ್ತಿ ತುಂಬಿದ ತಿಳ್ಕೊಂಡು ಅಪ್ಪೋರು ಕರಜೋಡಿಸಿ ಇನ್ನೂ ಕೆಳಗಿಳಿದು ಬಂದರು ನೋಡ್ರಿ ಶರಣು ಶರಣಾರ್ಥಿ ಭಕ್ತ ಅರಳಯ್ಯ ಕರುಣ ಇರಲಿ ಅನ್ನ ಮೇಲೆ ಅಂದರು ನೋಡ್ರಿ ಹೆಂಗಾಗ್ತದೆ ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ಅರಳಯ್ಯ ಒಂದು ಶರಣವನ್ನು ಹೇಳಿದರೆ ಮಾನುಭಾವನಾಗಿರ್ತಕ್ಕಂಥ ಗುರುದೇವರು ಶರಣು ಶರಣಾರ್ಥಿ ಭಕ್ತ ಅರಳಯ್ಯ ಕರುಣ ಇರಲಿ ಅನ್ನ ಮೇಲೆ ಅಂದಾಗ ಅರಳಯ್ಯನವರಿಗೆ ಒಂದೇ ಕಾಲಕ್ಕೆ ಸಾವಿರ ಚೋಳು ಆಯ್ತು ಅಪ್ಪ ಗುರುವೇ ಬಸವ ತಂದೆ ಬಸವರಾಜ ನಾನು ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ನಿನ್ನ ಪಾದದ ಧೂಳಿಗಿಂತಲೂ ನಾನು ಅದರ ಸಮ ನಾನು ನನ್ನಂಥವನಿಗೆ ನೀನು ಉತ್ತಮ ಶಿವಸ್ವರೂಪಿ ಮೇಲಾಗಿ ನನ್ನನ್ನು ಉದ್ಧರಿಸಿದ ಗುರು ನೀನು ನನಗೆ ಶರಣುಗಳನ್ನು ಹೇಳೋದು ಒತ್ತಟ್ಟಿಗಿರಲಿ ಶರಣು ಶರಣಾರ್ಥಿ ಶೋಭಕ್ತ ಅರುಳಯ್ಯ ಅನ್ನುವಂಥ ಹೊರಲಾರದ ಭಾರವನ್ನು ಗುರುವೆ ಅಂತ ತಿಳ್ಕೊಂಡು ಕಣ್ಣಂಚಿನಲ್ಲಿ ನೀರು ದುಮ್ಮಿಕ್ತಾ ಇದೆ ಈ ಒಂದು ಭಾರವನ್ನ ಇಳುವಿಕೊಳ್ಳಲು ಎಲ್ಲಿಗೆ ಹೋಗಲಿ ಯಾರ ಮರ ಹಿಡಲಿ ಅಂತ ಕೊಂಡು ದುಃಖಿಸ್ತಾ ಬರ್ತಾ ಇದ್ದಾನೆ ಕಣ್ಣಂಚನಲ್ಲಿ ನೀರು ಬರ್ತಾ ಇದೆ ಯಾವ ರೀತಿ ಆಗಿದೆ ನನ್ನ ಅವಸ್ಥೆ ಅಂದರೆ ಕಿರಿದಾದ ಮಗುವನ್ನ ಇರಿದಾದ ಮಡುವಿಗೆ ಎಸೆದರೆ ಅದು ಎಂತೂ ಬದುಕಬಲ್ಲದು ಬದುಕಲಿಕ್ಕೆ ಸಾಧ್ಯನಾ ಎಳೆಯ ಎಳೆಯ ಕರುವನ್ನ ಹುಲಿಯ ಬಾಯಿಗೆ ಕೊಟ್ಟರೆ ಅದೆಂತೂ ಬದುಕಬಲ್ಲದು ಅಯ್ಯೋ ಗುರುದೇವ ಇಂಥ ಅವಸ್ಥೆ ನನ್ನದಾಯ್ತಲ್ಲ ಅಂತ ತಿಳ್ಕೊಂಡು ದುಃಖಿಸುತ್ತಾ ಏನಪ್ಪ ಅಂದರೆ ಬರುವಂಥ ಪ್ರಸಂಗದಲ್ಲಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ತಾಯಿ ಕಲ್ಯಾಣಮ್ಮನವರಂತ ಯಾಕೆ ಯಾಕೆ ಎನ್ನೊಡೆಯ ನಿನ್ನ ಕಣ್ಣಂಚಿನಲ್ಲಿ ನೀರು ಅಂದಾಗ ಏನು ಮಾಡಲಿ ಕಲ್ಯಾಣಿ ಇಂದು ನಡೆಯಬಾರದು ಆಕಸ್ಮಿಕವಾಗಿರ್ತಕ್ಕಂಥ ಘಟನೆ ನಡೆದು ಹೋಯಿತು ಅದಾವ ಘಟನೆ ಜಾತಿವಾದಿಗಳು ಏನಾದರೂ ಬಿರುನುಡಿಗಳಾಡಿದರೆ ಯಾರಾದರೂ ನಿನಗೆ ನಿಂದಿಸಿದರೆ ಇಲ್ಲ ಕಲ್ಯಾಣಿ ಜಾತಿವಾದಿಗಳ ಬಿರುನುಡಿಗಳಿಗೆ ಅಂಜುವನು ನಾನಲ್ಲ ಮತ್ತೆ ಯಾಕೆ ಏನು ಮಾಡಿ ಸಾಮಾನ್ಯನಾಗಿರ್ತಕ್ಕಂಥ ನಾನು ಗುರುದೇವರಿಗೆ ಕರಜೋಡಿಸಿ ಭಕ್ತಿಯಿಂದ ಶರಣಂದಾಗ ಆ ಮಹಾನುಭಾವನಾಗಿರ್ತಕ್ಕಂಥ ಪುಣ್ಯಾತ್ಮ ಬಸವ ತಂದೆ ನನಗೆ ಶರಣು ಶರಣಾರ್ಥಿ ಶೋಭಕ್ತ ಅರಳಯ್ಯ ಎಂದು ಒರಲಾರದ ಭಾರವನ್ನು ವರಿಸಿದಾನೆ ಕಲ್ಯಾಣಿ ಒರಲಾರದ ಭಾರ ಒರಿಸ ಈ ಭಾರವನ್ನು ಇಳಿದುಕೊಳ್ಳಲಿಕ್ಕೆ ನನ್ನಲ್ಲಿ ಯಾವುದೇ ಉಪಾಯವಿಲ್ಲ ನಾನು ವಿವೇಕ ಶೂನ್ಯನಾಗಿದ್ದೇನೆ ನೀನು ಮಾನುಭಾವಿ ಲಿಂಗಾನುಭಾವಿ ನೀನೇ ನನಗೆ ಸರಿಯಾದ ದಾರಿಯನ್ನು ತೋರಿಸ್ಬೇಕಂದಾಗ ತಾಯಂತಳ ಇದಕ್ಕೆ ಪ್ರಾಯಶ್ಚಿತ್ತ ಒಂದೇ ಉಪಾಯ ಮತ್ತೇನು ಅಲ್ಲ ಗುರುವಿಗೆ ನಮ್ಮ ಪ್ರಾಣ ಅರ್ಪಿಸಿದರೂ ಕೂಡ ಕಮ್ಮಿಯದಾದ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಏನದೊಂದಾಗ ಅವಾಗ ಆ ಮಾನುಭಾವರಾಗಿರ್ತಕ್ಕಂಥ ಆ ತಾಯಿ ಕಲ್ಯಾಣ ಕಲ್ಯಾಣಮ್ಮನವರಂತಾರ ನೋಡಿ ನಮ್ಮ ಕಾಯಕ ಚರ್ಮವನ್ನು ಮಾಡಿ ಸುಂದರವಾದ ಪಾದರಕ್ಷೆಗಳನ್ನು ಮಾಡೋದಷ್ಟಲ್ಲ ಅದಕ್ಕಾಗಿ ನನ್ನ ಎಡದೊಡೆಯ ಚರ್ಮ ನಿಮ್ಮ ಬಲದೊಡೆಯ ಚರ್ಮವನ್ನು ಸುಲಿದು ಗುರುದೇವರಿಗೆ ಸುಂದರವಾದ ಪಾದಕೆಯನ್ನು ಅರ್ಪಿಸೋಣ ಅಂದಾಗ ಅವ್ರ ಮಗ ಸೀಲುವಂತ ಅಲ್ಲೇ ಇರ್ತಾನ ಅವಂತಾನ ಅಪ್ಪ ಅಮ್ಮ ನಿಮ್ಮ ತೊಡೆಯ ಚರ್ಮ ಬೇಕೇ ಗುರುದೇವರಿಗಾಗಿ ನನ್ನ ಎದೆಯ ಚರ್ಮವನ್ನೇ ಸುಲಿದು ಅರ್ಪಿಸಿರಿ ಅಂತ ನಾನು ನೋಡ್ರಿ ಎಂಥ ತ್ಯಾಗ ಇದೆ ಆವಾಗ ಅರಳ್ಯನವರಂತಾರೆ ಯಾ ಕಲ್ಯಾಣಿ ಯಾರು ಗುರುವಿನ ಕಾರ್ಯಕ್ಕೆ ಸರ್ವ ಸಮರ್ಪಣಕ್ಕೂ ಸಿದ್ಧರಾಗಿರುತ್ತಾರೆಯೋ ಅವರೇ ನಿಜವಾದ ಲಿಂಗಾಯತರು ಅವರೇ ವೀರಮಹೇಶ್ವರರು ಸಮರ್ಪಣಾ ಭಾವ ಬರಬೇಕ್ರಿ ನಮಗೆ ಸಮರ್ಪಣಾ ಭಾವ ಇದು ಬಹಳ ದೊಡ್ಡ ಘಟನೆ ಇದೆ ಪ್ರೀತಿ ಅಂದರೆ ಏನು ಅರ್ಪಿಸಿಕೊಳ್ಳೋದು ಅದೇ ತೆರನಾಗಿ ಇದು ಹೇಳುತ್ತಾ ಹೋದರೆ ಭಾಳ ದೊಡ್ಡ ಘಟನೆ ಇದೆ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರೇಮವನ್ನು ಪ್ರೀತಿಯನ್ನು ಅರ್ಪಿಸಿಕೊಂಡವರು ಅರಳೇನವರು ಅವಾಗ ಆ ಪಾದರಕ್ಷೆಯನ್ನು ತೆಗೆದುಕೊಂಡು ಹೋಗಿ ಗುರುದೇವರಿಗೆ ಅರ್ಪಿಸ್ತಾ ಇದ್ದಾರ ಏನಿವು ಗುರುಗಳಂತಾರ ಏನಂದಾಗ ಏನಿಲ್ಲ ಗುರುವೆ ಇವು ಪಾದರಕ್ಷೆಗಳು ತಮಗಾಗಿ ತಂದಿರುವೆ ಇವುಗಳನ್ನು ಮೆಟ್ಟಿ ನನ್ನನ್ನು ಅವಾಗ ಆವಾಗ ಮಾನ ಬಸವ ತಂದೆ ಅಂತ ನಾನು ನಿಮಗೆ ಪಾದರಕ್ಷೆ ಕೇಳಿರಲಿಲ್ಲ ಮಾಡ್ಲಿಕ್ಕೆ ಕೇಳಿರಲಿಲ್ಲ ಯಾಕೆ ತೊಗೊಂಡು ಬಂದಿರ ಇಲ್ಲ ನೀವೇನು ಹೇಳಿರಲಿಲ್ಲ ಆದರೆ ನನಗೆ ಭಾರವನ್ನು ಒರೆಸಿದಿರಲ್ಲ ಆ ಭಾರವನ್ನು ಎಳಿಬೇಕಂದು ಈ ಪಾದರಕ್ಷೆಗಳು ನೋಡಿದಾಗ ಅವು ನಯವಾಗಿರ್ತವೆ ಭಾಳ ಸೂಕ್ಷ್ಮ ಕುಶಲ ಕರುಣೆಗಳಿಂದ ಮಾಡಿರ್ತಕ್ಕಂಥ ಪಾದರಕ್ಷೆಗಳು ಅವಾಗ ಗುರುದೇವರಿಗೆ ಸುಳ್ಳು ಹೇಳಬಾರ್ದವರಂತಾರೆ ಎಪ್ಪ ನಾನು ಪ್ರಾಯಶುತ್ತ ಮಾಡ್ಕೋಬೇಕಂತ ನನ್ನ ಪತ್ನಿ ಕಲ್ಯಾಣಮ್ಮನವರ ಎಡದೊಡೆಯ ಚರ್ಮ ನನ್ನ ಬಲದೊಡೆಯ ಚರ್ಮವನ್ನು ಮಾಡಿ ಆ ಒಂದು ಪಾದರಕ್ಷೆಯನ್ನು ತಂದಿದ್ದೀನಿ ಇವುಗಳನ್ನು ಮೆಟ್ಟಿ ನನ್ನನ್ನು ಅಂದಾಗ ಬಸವಣ್ಣನವರಿಗೆ ಶೆಡ್ಯಲ್ ಬಡದಂಗೆ ಆಗ್ತದೆ ಏನು ಮಾಡಿದಿರಿ ಸಲ ಏನು ಮಾಡಿದಿರಿ ನೀವು ನಿಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ಜಂಗಮರ ಪವಿತ್ರವಾಗಿರ್ತಕ್ಕಂಥ ಚರ್ಮದಿಂದ ತಯಾರಿಸಿರ್ತಕ್ಕಂಥ ಪಾದರಕ್ಷೆಗಳನ್ನು ನಾನು ಪಾದದಲ್ಲಿ ಮಾಡಲಿ ಇಲ್ಲ ಇಲ್ಲ ಶರಣರೇ ಒಂದು ತಕ್ಕಡಿ ಒಳಗೆ ನಿಮ್ಮ ಪಾದರಕ್ಷೆಗಳನ್ನಿಟ್ರೆ ಒಂದು ಒಳಗೆ ಈ ಭೂಮಂಡಲವನ್ನು ಇಟ್ಟರೆ ಈ ಭೂಮಂಡಲ ಅದು ಕಮ್ಮಿ ಆಗ್ತದ ಆ ಭೂಮಂಡಲಕ್ಕಿಂತಲೂ ಕಿಮ್ಮತ್ತು ಭೂಮಂಡಲಕ್ಕಿಂತಲೂ ತೂಕ ಯಾವುದಿದೆ ಅದು ಶರಣರ ಪಾದರಕ್ಷೆಗಳು ಇವು ಪಾದದಲ್ಲಿ ಮಡಲಿಕ್ಕೆ ಯೋಗ್ಯವಲ್ಲ ಇವು ನನ್ನ ತಲೆಯ ಮೇಲಿರಲಿ ಇವು ಸಂಗಮನಾತನಿಗೆ ಸಲ್ಲಬೇಕಂತಾರೆ ಆವಾಗ ತಲೆ ಮೇಲೆ ಒತ್ತುಕೊಂಡು ಕುಣಿಯುವಂಥ ಪ್ರಸಂಗದಲ್ಲಿ ಮತ್ತೆ ಅವರಿಗೆ ಇಷ್ಟ ಇದಾಗ್ತದ ನೋ ಆಗ್ತದ ಎಪ್ಪ ಗುರುವೇ ಪಾದದಲ್ಲಿ ಮೆಡಲು ತಂದ ಪಾದರಕ್ಷೆಗಳನ್ನು ನೀನು ತಲೆಯ ಮೇಲೆ ಒತ್ತುಕೊಂಡು ಕುಣಿತೀರುವೆ ಗುರುವೆ ಓ ಬಸವ ತಂದೆ ಓ ಬಸವ ರಾಜ ನೀನು ತಲೆಯ ಮೇಲೆ ಒತ್ತುಕೊಂಡಿರುವುದು ಜಡವಾದ ಪಾದರಕ್ಷೆಗಳಲ್ಲ ಯಾವ ಸಮಾಜವನ್ನು ಈ ಮನುವಾದಿಗಳು ಈ ಮೂಲಭೂತವಾದಿಗಳು ತಲೆ ತಲಾಂತರಗಳಿಂದ ಕೆಳಗಿಟ್ಟಿದ್ದರು ಅವರನ್ನು ಊರು ಹೊರಗಿಟ್ಟಿದ್ದರು ಅಂಥ ಸಮಸ್ತ ಕಾಯಕ ವರ್ಗದವರನ್ನು ಅನೇಕ ಕಾಯಕ ಮಾಡ್ತಕ್ಕಂಥ ಕಾಯಕ ವರ್ಗದವರನ್ನ ಮೊಟ್ಟ ಮೊದಲ ಬಾರಿಗೆ ತಲೆಯ ಮೇಲೆ ಒತ್ತುಕೊಂಡು ಜಗತ್ತಿಗೆ ತೋರಿಸಿದ ಜಗದಣ್ಣು ಬಸವಣ್ಣ ಜಗತ್ತಿಗೆ ತೋರಿಸಿರ್ತಕ್ಕಂಥ ಮಾನಭಾವರನ್ನು ಅಂದಾಗ ಅವರು ತಗೊಂಡು ಬರ್ತಾರ ನಿಮಗೆ ಗೊತ್ತಾಗ್ತದ ಕಲ್ಯಾಣ ಕ್ರಾಂತಿ ಕಲ್ಯಾಣ ಕ್ರಾಂತಿ ಆಯಿತು ಕಲ್ಯಾಣ ಕ್ರಾಂತಿ ಆದ ನಂತರ ಅಪ್ಪೋರು ಆ ಕಲ್ಯಾಣ ಭೂಮಿಯೊಳಗೆ ಕಣ್ಣೀರು ಹಾಕಿ ಹೋಗಿದ್ದಾರೆ ಹೋಗುವ ಒಂದು ಮಾತು ಹೇಳ್ತಾರೆ ಇದನ್ನು ಹೇಳಿ ಮುಗಿಸ್ತೀನಿ ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಿ ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು ಅಸಂಖ್ಯಾತ ಶರಣರು ಬಂದರು ಚನ್ನಬಸವಣ್ಣ ಇನ್ನು ಈ ಕಲ್ಯಾಣದ ಪಣತೆ ಒಡೆಯಿತ್ತು ಬತ್ತಿ ತೈಲವು ಚೆಲ್ಲಿತ್ತು ಬತ್ತಿಯೂ ಬಿದ್ದಿತ್ತು ಕೂಡಲ ಸಂಗನ ಶರಣರ ಮನನೊಂದಿತ್ತು ಅಂತ ತಿಳ್ಕೊಂಡು ನಮ್ಮ ಅಪ್ಪವ್ರು ಏನಪ್ಪ ಅಂದರೆ ಒಂಬತ್ನೂರು ವರ್ಷಗಳಿಂದ ಆ ಕಲ್ಯಾಣದಲ್ಲಿ ಕಣ್ಣೀರು ಹಾಕ್ಯಾರಲ್ಲ ಇವತ್ತು ಮತ್ತೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಆ ಬಸವಾವತಾರಿ ಆಗಿರ್ತಕ್ಕಂಥ ಬಸವ ಸ್ವರೂಪರಾಗಿರ್ತಕ್ಕಂಥ ಗದುಗಿನ ತೋಂಟದಾರಿ ಅಪ್ಪಂಗಳವರು ಯಾವ ಆ ಭಕ್ತಿಯ ಕಲ್ಯಾಣದ ಪಣತೆ ಒಡೆದಿತ್ತಲ್ಲ ಮತ್ತೆ ಇವತ್ತ ಪರಮ ಪವಿತ್ರವಾಗಿರ್ತಕ್ಕಂಥ ಶರಣರು ಮೆಟ್ಟಿ ಹೋಗಿರ್ತಕ್ಕಂಥ ಚನ್ನಬಸವಣ್ಣವರು ಇದೇ ಮಾರ್ಗದಿಂದ ಹೋಗಿರ್ತಕ್ಕಂಥ ಈ ಬೆಳಗಾವಿ ಜಿಲ್ಲೆಯೊಳಗ ಪರಮ ಪೂಜ್ಯರಾಗಿರ್ತಕ್ಕಂಥ ಜಗದ್ಗುರು ಮಹಾ ಸನ್ನಿಧಿ ಅವರಿಗೆ ಹೆಗಲಿಗೆ ಹೆಗಲಾಗಿ ಅಂದರೆ ಪರಮ ಪೂಜ್ಯರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರು ಓ ಬಸವ ಗುರುವೇ ನೀನು ಕಲ್ಯಾಣದ ಪಣತೆ ಹೊಡೆದಿ ತಂದಿದ್ದೆಲ್ಲ ಇವತ್ತು ನಾವು ಮತ್ತೆ ಕಲ್ಯಾಣದ ಪಣತೆಯನ್ನು ಬೆಳಗಾವಿಯೊಳಗೆ ಅದನ್ನು ಜೋಡಿಸಿದ್ದೇವೆ ಅದರಲ್ಲಿ ಭಕ್ತಿಯ ತೈಲವನ್ನು ಹಾಕಿದ್ದೇವೆ ಆ ಬಸವ ಜ್ಯೋತಿ ದೇದಿಪ್ಯಮಾನವಾಗಿ ಬೆಳಗುವಂತೆ ಮಾಡಿದ್ದೇವೆ ಇದು ವಿಶ್ವಕ್ಕೆ ಬೆಳಗುತ್ತಾ ಇದೆ ಅಂಥ ಒಂದು ಕಾರ್ಯವನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೆ ಯಾರಾದರೂ ಮಾಡಿದಂದ್ರೆ ಅದು ಪರಮ ಪೂಜ್ಯರು ಮಾಡಿದ್ದಾರೆ ಅಪ್ಪವರು ಜ್ಞಾನ ವೈರಾಗ್ಯ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಅರಿವು ಆಚಾರ ಅನುಭವವನ್ನು ಮೈಗೂಡಿಸಿಕೊಂಡು ಇವತ್ತು ಇಡೀ ನಮ್ಮ ಕನ್ನಡ ನಾಡಿಗೆ ತಮ್ಮ ಪ್ರಗತಿ ಪರ ಚಿಂತನೆಯಿಂದ ನಮ್ಮೆಲ್ಲ ಭಕ್ತರ ಹೃದಯಕ್ಕೆ ಆ ಬಸವಾಮೃತವನ್ನು ಎಡೆ ಮಾಡ್ತಕ್ಕಂಥ ಪೂಜ್ಯರು ನಾನು ಕಂಡಂಗೆ ಯಾರಿದ್ರೆ ಅದು ನಮ್ಮ ಅಪ್ಪಗಳವರು ಜಗದ್ಗುರು ದೇವರು ಅವರ ಆಶೀರ್ವಾದದಿಂದ ಇಲ್ಲಿ ಇನ್ನೂ ವಿನೂತನವಾಗಿರ್ತಕ್ಕಂಥ ಕಾರ್ಯಗಳು ನಡೆಯಲಿ ನಾವೆಲ್ಲರೂ ಪಥದಲ್ಲಿ ಸಾಗೋಣ ಅನ್ನುವಂಥ ಮಾತ ಅಪ್ಪಗಳವರು ನನ್ನ ಮೇಲೆ ಪ್ರೀತಿಯನ್ನಿಟ್ಟು ನನಗೇನಪ್ಪ ಅಂದರೆ ಕರೆ ಮಾಡಿದರು ಆಯ್ತ್ರಿ ಅಪ್ಪ ತಿಳ್ಕೊಂಡು ನಾನು ಅತ್ಯಂತ ಒಂದು ಅಲ್ಲಿ ಭಾಳ ದೂರದಲ್ಲೇ ಮಹಾರಾಷ್ಟ್ರದಲ್ಲಿದ್ದೆ ನಾನು ಬಂದೆ ಅಪ್ಪಗಳವರ ಆ ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೀತಿಗೆ ನಾನು ಏನು ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅಪ್ಪಗಳವರ ಪರಮ ಪವಿತ್ರವಾಗಿರ್ತಕ್ಕಂಥ ಜಂಗಮಪಾದಕ್ಕೆ ತಮ್ಮೆಲ್ಲರ ಪವಿತ್ರವಾಗಿರ್ತಕ್ಕಂಥ ಲಿಂಗ ಹೃದಯಕ್ಕೆ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಅಪ್ಪಗಳವರು ಮೊನಕುವಾಡಿ ಶ್ರೀಗಳವರು ಸುಮಾರು ನಿಮಗೇನಪ್ಪ ಅಂದರೆ ಒಂಬತ್ತು ದಿನಗಳ ಕಾಲ ಬಸವಾಮೃತವನ್ನು ಎಡೆ ಮಾಡ್ತಾರೆ ನಾವೆಲ್ಲರೂ ನಾವೇನು ನೋಡೋದಿಲ್ಲ ನಾವೇನು ನೋಡಬೇಕಂದ್ರೆ ಬಸವಾಮೃತ ಬಸವಣ್ಣನವರ ತತ್ವ ಸಿದ್ಧಾಂತ ಆ ತತ್ವ ಸಿದ್ಧಾಂತ ಯಾರು ಹೇಳಿದರೂ ಕೂಡ ಅವರು ಯಾರು ಹೇಳಕತ್ತಾರಂದ್ರೆ ಹನ್ನೆರಡನೇ ಶತಮಾನದ ಶಿವಶರಣರೇ ಇಲ್ಲಿ ಪರಕಾಯ ಪ್ರವೇಶವಾಗಿ ಹೇಳಕತ್ತಾರ ನಾವು ಕೇಳಿ ನಮ್ಮ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಬೇಕಂತ ತಿಳ್ಕೊಂಡು ಬಂದು ಅಪ್ಪಗಳವರ ಪ್ರವಚನವನ್ನ ಕೇಳಿ ಪುನೀತರಾಗೋಣ ಅನ್ನುವಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಪರಮ ಪವಿತ್ರವಾಗಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲ ಪರಮ ಪೂಜ್ಯರ ಪವಿತ್ರವಾಗಿರ್ತಕ್ಕಂಥ ಜನ್ಮಪಾದಕ್ಕೆ ತಮ್ಮೆಲ್ಲರಿಗೆ ಭಕ್ತಿಯಿಂದ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತಿಗೆ